ನಿಮ್ಮ ಡಾಕ್ಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ ಅಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ, ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ TV9 ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಈಗ ಸಮಸ್ಯೆಗೆ ಸೊಲ್ಯೂಷನ್ ಇದೆ ಅಂತ ಹೇಳಿದ್ಮೇಲೆ ನೀವು ಯಾಕೆ ಕಣ್ಣೀರು ಹಾಕಬೇಕಲ್ವಾ? ನಿಮ್ಮ ಬಂಜೆತನಕ್ಕೆ ಕಾರಣ ಏನೇ ಆಗಿದ್ರೂ ಕೂಡ ಅದನ್ನ ಕಂಡುಹಿಡಿದು ಚಿಕಿತ್ಸೆ ನೀಡಿ ನಿಮ್ಮ ಮನೆಯಲ್ಲಿ ಮಗುವಿನ ನಗು ಕೇಳೋ ಹಾಗೆ ಮಾಡುವಂತ ಜವಾಬ್ದಾರಿ ಗರ್ಭಗುಡಿಯದ್ದು. ಇದಕ್ಕೆ ಲಕ್ಷಾಂತರ ಕುಟುಂಬಗಳು ಸಾಕ್ಷಿಯಾಗಿವೆ. ಆ ಲಕ್ಷಾಂತರ ಕುಟುಂಬದಲ್ಲಿ ನಗು ಮೂಡಿದೆ. ನಾವೀಗ ವರ್ಷದ ಕೊನೆಯಲ್ಲಿದ್ದೀವಿ. ಬರುವಂತ ಹೊಸ ವರ್ಷವನ್ನ ಹೊಸ ನಗುವಿನ ಜೊತೆಗೆ ಆರಂಭ ಮಾಡಬಹುದು. ಅದು ಹೇಗೆ ಅಂತ ಬಹಳ ಸರಳವಾಗಿ ವಿವರಿಸ್ತಾರೆ GarbhaGudi IVF ಸೆಂಟರ್ನ ಫೌಂಡರ್ ಹಾಗೆ medical director doctor Asha S Vijay ನಮ್ಮ ಜೊತೆಗಿದ್ದಾರೆ ಇವತ್ತು. ಬನ್ನಿ, ಅವರನ್ನ ಮಾತನಾಡಿಸ್ತೀನಿ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಆರೋಗ್ಯ ಸಮಸ್ಯೆ ಇದ್ದಾಗ ಡಾಕ್ಟರ್ ಹತ್ರ ಹೋಗ್ತಾರೆ. GarbhaGudi IVF ಸೆಂಟರ್ಗೆ ಫಿನಾನ್ಷಿಯಲ್ ಸಮಸ್ಯೆ ಇದ್ರೂ ಕೂಡ ಬರಬಹುದು ಅಂತ. So this is special. ಪರಿಪೂರ್ಣ ಬಹಳ ವರ್ಷಗಳಿಂದ ಇದೆ, ಲಕ್ಷಾಂತರ ಕುಟುಂಬ ಅದರ ಲಾಭ ಪಡೆದಿದೆ. ನಾನು ಅದನ್ನೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ವಿ. ನಗು ಇಲ್ಲದೆ ಇರುವಂಥ ಮನೆಗಳಲ್ಲಿ ನಗು ಮೂಡಿರೋದಿದೆ, ಬಹಳಷ್ಟು ಸಾಕ್ಷಿಗಳಿದೆ, ಅದಕ್ಕೆ ಪ್ರೂಫ್ ಇದೆ. ಡಾಕ್ಟರ್, ಈ ಪರಿಪೂರ್ಣ ಅನ್ನೋದು ಹುಟ್ಕೊಂಡಿದ್ದು ಹೇಗೆ? ನಿಮ್ಗೆ ಯಾಕೆ ಅನ್ನಿಸ್ತು ಲೈಕ್ ಫಿನಾನ್ಷಿಯಲ್ ಸಮಸ್ಯೆಯಿಂದನೂ ರೋಗಿಗಳು ಬರೋದು ಕಡಿಮೆ ಆಗ್ತಾ ಇದೆ ಅಥವಾ ಬಂಜೆತನಕ್ಕೆ ಇದು ಕೂಡ ಒಂದು ಕಾರಣ ಅಂತ?
ಅರೌಂಡ್ 6-7 ಇಯರ್ಸ್ ಬ್ಯಾಕ್ ಒಂದು ಕಪಲ್ನ ನಾನು ನೋಡಿದೆ. ಅವ್ರಿಗೆ ಆ್ಯಕ್ಚುಲಿ ಎರಡು ಮಕ್ಕಳು ದೇವ್ರು ಕೊಟ್ಟಿದ್ದಾರೆ. ಬಟ್ ಯಾವುದೋ ಒಂದು ದುರ್ಘಟನೆಯಲ್ಲಿ ಎರಡು ಮಗುನೂ ಆಕ್ಸಿಡೆಂಟಲ್ಲಿ ಇದಾಗಿದೆ, ದುರ್ಮರಣ. ಸೊ ಅವ್ರಿಗೆ ಅದಾದಮೇಲೆ ಏನು ಮಾಡ್ಬೇಕಂತಲೇ ಗೊತ್ತಾಗಿರಲಿಲ್ಲ. ಯಾಕಂದರೆ ಅವ್ರು ಟ್ಯೂಬೆಕ್ಟಮಿ ಮಾಡಿಸ್ಕೊಂಡ್ಬಿಟ್ಟಿದ್ರು. ಎರಡು ಪಾಪು ಆಗಿದ ತಕ್ಷಣ ಫ್ಯಾಮಿಲಿ ಪ್ಲಾನಿಂಗ್ ಪ್ರೊಸೀಜರ್ ಮಾಡಿಸ್ಕೊಂಡ್ಬಿಡ್ತಾರೆ. ಸೊ ಇದು ಪಾಪುಗಳು ಈ ಥರ ಆದಾಗ ಇಮಿಡಿಯೇಟಾಗಿ ಡಾಕ್ಟ್ರ್ ಹತ್ರ ಹೋಗಿ ಕೇಳಿದ್ದಾರೆ ಏನು ಮಾಡೋದು ಅಂತ. ಟ್ಯೂಬಲ್ ರೀಕನಲೈಸೇಷನ್ ಅಂತ ಮಾಡ್ತೀವಲ್ಲ, ಮತ್ತೆ ಟ್ಯೂಬ್ನ ಜೋಡಣೆ ಮಾಡೋದು, ಅದು ಕೂಡ ಮಾಡಿಸ್ಕೊಂಡಿದ್ದಾರೆ. ಟ್ರೈ ಮಾಡಿದ್ದಾರೆ, ಬಟ್ ಹಾಗೇ ಇಲ್ಲ. ಸೊ ಕಂಪ್ಲೀಟಾಗಿ ಅವರು ನಿರಾಶರಾಗಿರುವಾಗ ಈ ಥರ ಒಂದು ಪ್ರೋಗ್ರಾಮಲ್ಲಿ ನಾವು ಅನೌನ್ಸ್ ಮಾಡಿದ್ವಿ, IVF ಮೂಲಕ ಟ್ಯೂಬ್ ಏನೇ ಇಶ್ಯೂ ಇದ್ದರೂ ನಿಮಗೆ ಪಾಪು ಆಗುತ್ತೆ, ಎಸ್ಪೆಷಲಿ ಟ್ಯೂಬೆಕ್ಟಮಿ ಫೇಲ್ ಆದವ್ರಿಗೆ ಅಂತಲೂ ಹೇಳಿದ್ವಿ ನಾವು. ಸೊ ಅವ್ರು ಬಂದು ನಮ್ಮನ್ನ ಮೀಟ್ ಮಾಡಿದ್ರು. ನಾವು ಹೇಳಿದ್ವಿ ಈ ಥರ ನಿಮ್ಗೆ IVF ಅಲ್ಲಿ ಆಗೇ ಆಗತ್ತೆ ಅಂದಾಗ ಅವ್ರ ಮುಖದಲ್ಲಿ ಒಂದು ಸಂತೋಷ, ಆನಂದ, ಏನೋ ಒಂದು ಹೊಸ ಬಾಗಿಲು ತೆಕ್ಕೊಡ್ತು ನಮ್ಮ ಲೈಫಲ್ಲಿ ಅಂತ. ಯಾಕಂದರೆ ಅಷ್ಟು ಅನುಭವಿಸಿದ್ರು ಪಾಪ. ಸೊ ಅದು ಎಕ್ಸ್ಪ್ಲೇನ್ ಮಾಡಿ ಆಚೆ ಕಡೆ ಅವ್ರಿಗೆ ನಾವು ರೇಟ್ಸ್ ಎಲ್ಲ ಹೇಳಿದಾಗ ಅವ್ರು ಕಂಪ್ಲೀಟ್ ಒಂಥರ ಡಿಪ್ರೆಸ್ ಆಗಿ ಕುತ್ಕೊಂಡ್ಬಿಟ್ಟಿದ್ರು. ನಾನು ಕನ್ಸಲ್ಟೇಷನ್ ಎಲ್ಲ ಮುಗ್ದು ನಾನು ಆಚೆ ಹೋಗೋವಾಗ ಕಪಲ್ನ ನೋಡಿದೆ, they were very depressed. But ಆಮೇಲೆ ಅವ್ರು ವಾಪಸ್ ಫಾಲೋ ಅಪ್ಗೆ ಬರಲಿಲ್ಲ.
ಸೊ ನನಗೆ ಅವ್ರದ್ದು ಒಂದು ಹಿಸ್ಟ್ರಿ ಎಷ್ಟು ಒಂಥರ ಮನದಟ್ಟಿತ್ತಂದರೆ, ನಾನು ಯಾವಾಗಲೂ ಕೇಳ್ತಿದ್ದೆ, ಅವ್ರು ಬಂದ್ರ, ಅವ್ರು ಬಂದ್ರ ಅಂತ ನಮ್ಮ ಆಫೀಸ್ನ ಫ್ರಂಟ್ ಆಫೀಸ್ ಅವ್ರನ್ನ ಕೇಳ್ತಿದ್ದೆ. ಒಂದ್ಸಲಿ ಕಾಲ್ ಮಾಡಿ ಅವ್ರಿಗೆ ಈ ಥರ ಯಾಕೆ ನೀವು ಬಂದಿಲ್ಲ ಫಾಲೋ ಅಪ್ಗೆ ಅಂತ ಕೇಳಿದಾಗ, ನಾವು ಮಗು ಆಸೆನೇ ಬಿಟ್ಬಿಟ್ಟಿದ್ದೀವಿ, ಯಾಕಂದರೆ ನಮಗೆ ಫೈನಾನ್ಷಿಯಲಿ ಅಷ್ಟು ನಮಗೆ ವ್ಯವಸ್ಥೆ ಇಲ್ಲ, ಸೊ ಮುಂದಕ್ಕೆ ಹೋಗಲಿಕ್ಕೆ ಅಂತ ಹೇಳಿದ್ರು. ಆವಾಗ ನನಗನ್ನಿಸ್ತು, ಈ ಥರ ತುಂಬ ಯಂಗ್ ಏಜ್ ಇರ್ತಾರೆ, ಫ್ಯಾಮ್ಲಿ ಆಗಿರಲ್ಲ, ಆಗೋದು ತುಂಬ ಚೆನ್ನಾಗಿ IVF ಅಲ್ಲಿ ಆಗುತ್ತೆ, ಬಟ್ ಅವ್ರಿಗೆ ಅದು ಎಟ್ಕಲ್ಲ.
ನಿಜ.
ಸೊ ಅಂಥವ್ರಿಗೆ ಏನಾದ್ರೂ ಮಾಡ್ಬೋದಲ್ಲ, ಏನಾದ್ರೂ ಮಾಡ್ಬೋದಲ್ಲ ಅಂತ ನಾನು ಟಾಪ್ ಮ್ಯಾನೇಜ್ಮೆಂಟ್ ಹತ್ರ ಯಾವಾಗಲೂ ಕೇಳ್ತಾ ಇದ್ದೆ. ಏನೇನೋ ಬೇರೆ ಬೇರೆ ಪ್ಲ್ಯಾನ್ಸ್ ಎಲ್ಲ ಮಾಡಿದೆ, ಅದು ವರ್ಕೌಟೇ ಆಗಲಿಲ್ಲ. ಕೊನೆಗೆ ಅಂದ್ಕೊಂಡಿದ್ದು, ನಮ್ಮದು ಗರ್ಭಜ್ಞಾನ ಅಂತ ಒಂದು ಫೌಂಡೇಶನ್ ಇದೆ, ಟ್ರಸ್ಟ್ ಇದೆ, ಅದ್ರ ಕಡೆಯಿಂದ ಕಂಪ್ಲೀಟಾಗಿ ನಾವು ಹಣನ ಬರ್ಸೋಣ, ಕಪಲ್ಸ್ಗೆ ತುಂಬ ಕಮ್ಮಿ ದರದಲ್ಲಿ ಈ ಥರ ಯಾರಿಗೆ ಕೈಗೆ ಎಟ್ಕಲ್ವೋ ಹಣಕಾಸಿನ ಸಮಸ್ಯೆಯಿಂದ, ಫಾರ್ ಎಕ್ಸಾಂಪಲ್ ಹಸ್ಬೆಂಡ್ಸಲ್ಲಿ ತುಂಬ ಪ್ರಾಬ್ಲಮ್ಸ್ ಇರುತ್ತೆ, ಅವ್ರಿಗೆ ಮಗು ಆಗೋದೇ IVF ಮೂಲಕ ಮಾತ್ರ, ಬಟ್ ಅವ್ರಿಗೆ ಹಣ ಇರಲ್ಲ. ಸೊ ಅಂಥವ್ರಿಗೆ ಏನಾದರೂ ಮಾಡ್ಬೋದಾ ಮಾಡ್ಬೋದಾ ಅಂತ ಯೋಚನೆ ಮಾಡಿ ಗರ್ಭಜ್ಞಾನ್ ಟ್ರಸ್ಟಿಂದ ಈ ಪರಿಪೂರ್ಣ ಪ್ರೋಗ್ರಾಮ್ ಅನ್ನೋದನ್ನು ಲಾಂಚ್ ಮಾಡ್ಕೊಂಡ್ವಿ. ಈ 6 ವರ್ಷದಿಂದ ಇದ್ರದ್ದು ತುಂಬ ಸಕ್ಸಸ್ಫುಲಿ ಇದು ಇಯರ್ ಆನ್ ಇಯರ್ ನಡ್ಕೊಳ್ತಾನೆ ಬಂದಿದೆ. ನವಂಬರ್ ಡಿಸೆಂಬರಲ್ಲಿ ನಮಗಿದೊಂಥರ ಉತ್ಸಾಹ, ಒಂದು ಉತ್ಸವ.
ನಿಜ ನಿಜ. ಮಿಡಲ್ ಕ್ಲಾಸ್ ಅವರು ಕಿವಿಗೊಟ್ಟು ಕೇಳ್ತಾ ಇರ್ತಾರೆ. ಯಾಕೆಂತ ಹೇಳಿದ್ರೆ ಡಾಕ್ಟರ್ ಆಲ್ಮೋಸ್ಟ್ ಈ ರೀತಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇರೋದೇ ಮಿಡಲ್ ಕ್ಲಾಸ್ ಅವ್ರು. ಹೇಗಂತ ಹೇಳಿದ್ರೆ ಅವ್ರಿಗಿರೋ ಫಿನಾನ್ಷಿಯಲ್ ಕ್ರೈಸಿಸ್ ಅಥವಾ ಅವ್ರಿಗಿರೋ ಸಮಸ್ಯೆನ ಬೇರೆಯವ್ರ ಹತ್ರ ಹೇಳ್ಕೊಳಕ್ಕಾಗಲ್ಲ, ಮರ್ಯಾದೆ ಪ್ರಶ್ನೆ. ಬಂದಿರೋ ಹಣದಲ್ಲಿ ಅವ್ರ ಕುಟುಂಬನೇನೋ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಅವ್ರಿಗಿದು ಬೆಸ್ಟ್ ಆಪ್ಷನ್ ಅಂತ ಹೇಗೆ ರಿಜಿಸ್ಟರ್ ಮಾಡ್ಕೋಬಹುದು ವಿವರವಾಗಿ ಹೇಳೋದಾದ್ರೆ?
ಕರೆಕ್ಟ್. ಆ್ಯಕ್ಚುಲಿ ಅವರು ಡಾಕ್ಟರ್ ಹತ್ರ ಫ್ರೀ ಕನ್ಸಲ್ಟೇಷನ್ ಕೊಟ್ಟಿದ್ದೀವಿ, ಯಾಕಂದರೆ ಕನ್ಸಲ್ಟೇಷನ್ಗೂ ಕೂಡ ಮುಂದೆ ಬರಲ್ಲ ಚೈತ್ರ ಅವರೇ.
ಹ್ಮ್ ಹ್ಮ್ ನಿಜ.
ಪಾಪು ಆಗಲಿಲ್ಲ ಅಂದರೆ ಮನೇಲೇ ಕೂತಿರ್ತಾರೆ, ಅಳ್ತಿರ್ತಾರೆ, ಸಮಸ್ಯೆನ ಅನುಭವಿಸ್ತಿರ್ತಾರೆ. ಸೊ ನಾವು ಅಂದ್ಕೊಂಡ್ವಿ ಫ್ರೀ ಕನ್ಸಲ್ಟೇಷನ್ ಕೊಟ್ಟರೆ ಅಟ್ಲೀಸ್ಟ್ ಬಂದು ಮಾತಾಡ್ತಾರೆ, ಡಾಕ್ಟ್ರ್ ಹತ್ರ ಬಂದು ಯಾವುದಾದ್ರು ಹತ್ತಿರದ ಸೆಂಟರ್ ಹತ್ರ ಬಂದು ಡಾಕ್ಟ್ರನ್ನ ಮೀಟ್ ಮಾಡಲಿ ಫಸ್ಟು, ಕಂಪ್ಲೀಟಾಗಿ ಅವ್ರದ್ದು ಏನೇನು ರೆಕಾರ್ಡ್ಸ್ ಇದೆ ಅದನ್ನು ತೋರಿಸ್ಲಿ.
ಹ್ಮ್
ಡಾಕ್ಟ್ರು ನಿಮಗೆ ಮಗು ಆಗೋದು ಬರೀ IVF ಮೂಲಕ ಅಂತ ಅವ್ರು ಏನಾರ ಒಂದು ಕನ್ಸಲ್ಟೇಷನ್ ಕೊಟ್ಟ ಮೇಲೆ ಅವರು ಪರಿಪೂರ್ಣ ಪ್ರೋಗ್ರಾಮ್ಗೆ ನಾನು ರಿಜಿಸ್ಟರ್ ಆಗಬೇಕು ಅಂತ ನಮ್ಮದು ಕೌನ್ಸಿಲರ್ಸ್ ಹತ್ರ ಮಾತಾಡಿದ್ರೆ ಅವರ ಕಂಪ್ಲೀಟ್ ಈ ಪ್ರೋಗ್ರಾಮ್ಗೆ ರಿಜಿಸ್ಟರ್ ಮಾಡ್ಕೊಳ್ತಾರೆ.
ಹ್ಮ್ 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 ಹ್ಮ್
ಯಾರ್ಯಾರಿಗೆ ಬರೋಕ್ಕಾಗಲ್ವೋ ನಾವು ಕಾಲ್ ನಂಬರ್ಸ್ ಹಾಕ್ತಾ ಇದ್ದೀವಲ್ಲ, ಅದಕ್ಕೆ ಕಾಲ್ ಮಾಡಿಬಿಟ್ಟು ಅವ್ರು ರಿಜಿಸ್ಟರ್ ಮಾಡ್ಕೋಬೋದು.
ಹ್ಮ್
ಅವ್ರಿಗೆ ಯಾವುದು ಹತ್ತಿರದ ಶಾಖೆನೋ ನಾವು ಅಲ್ಲಿ ಅಪಾಯಿಂಟ್ಮೆಂಟ್ಸ್ ಕೊಡ್ತೀವಿ.
ಹ್ಮ್
ಕಂಪ್ಲೀಟಾಗಿ ಅವ್ರಿಗೆ ಲ್ಯಾಬ್ ಟೆಸ್ಟ್ ಕೂಡ ತುಂಬ ಕಮ್ಮಿ ಮಾಡಿದ್ದೀವಿ ಚೈತ್ರ ಅವರೇ.
ಓಕೆ.
ಎಷ್ಟೋ ಜನ ಬ್ಲಡ್ ಟೆಸ್ಟ್ ಮಾಡಿಸಲ್ಲ, ಸೊ ಅಂಥವ್ರಿಗೆ ಕೂಡ ನಾವು ಕಂಪ್ಲೀಟಾಗಿ ಲ್ಯಾಬ್ ಟೆಸ್ಟ್ನ ಕಮ್ಮಿ ಮಾಡಿಬಿಟ್ಟಿದ್ದೀವಿ 2 ಮಂತ್ಸ್.
ಹ್ಮ್ ಹ್ಮ್ ಹ್ಮ್
ಸೊ ಬಂದು ಫ್ರೀ ಕನ್ಸಲ್ಟೇಷನ್ ತೊಗೊಂಡು ಲ್ಯಾಬ್ ಟೆಸ್ಟ್ ಮಾಡಿದ ತಕ್ಷಣ ಅವ್ರು ಪರಿಪೂರ್ಣ ಪ್ರೋಗ್ರಾಮ್ಗೆ ತಾನಾಗಿ ತಾನೇ ರಿಜಿಸ್ಟರ್ ಆಗ್ತಾರೆ.
ಹ್ಮ್ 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 ಏನಾದರೂ ಡಾಕ್ಯುಮೆಂಟ್ಸ್ಗಳು ತರಬೇಕಾಗತ್ತಾ ಅವರು?
ಅವ್ರು ಯೂಶ್ವಲಿ ಪ್ರೀವಿಯಸ್ ಏನೇನು ಮಾಡಿಸಿದ್ದಾರೆ ಅನ್ನೋದು ಒಂದು ಬೇಕೇ ಬೇಕಾಗತ್ತೆ.
ಹ್ಮ್ ಹ್ಮ್
ID proof, marriage certificate ನಾವು ತೊಗೊಂಡೇ ತೊಗೊಳ್ತೀವಿ.
ಹ್ಮ್
ಸೊ ಅದೆಲ್ಲ ತೊಗೊಂಬಂದ್ಬಿಟ್ರೆ ಅವ್ರಿಗೆ ರಿಜಿಸ್ಟ್ರೇಷನ್ ತುಂಬ ಈಸಿ. ಆಮೇಲೆ ತುಂಬ ಸರ್ಜರೀಸ್ ಮಾಡಿಸಿರ್ತಾರೆ, ಮುಂಚೆ ಟೆಸ್ಟ್ಗಳು ಮಾಡಿಸಿರ್ತಾರೆ, ರಿಪೋರ್ಟೇ ತರಲ್ಲ.
ಕಳೆದೋಯ್ತು, ಬೆಂಕಿಲಿ ಹಾಕ್ಬಿಟ್ಟೆ, ನೋವಾಯ್ತು, ಹರಿದಾಕ್ಬಿಟ್ಟೆ, ಏನೇನೋ ಹೇಳ್ತಾರೆ. ಮತ್ತೆ ಮತ್ತೆ ಮಾಡಿಸೋ ಬದಲು ಅದನ್ನೆಲ್ಲ ಹುಷಾರಾಗಿ ಇಟ್ಕೊಂಡು ತೊಗೊಂಡು ಬಂದರೆ ನಮ್ಮದು ಈಸಿ ಒಂಥರ ಫ್ಲೋ ಇರುತ್ತೆ. ಸೊ ಎಲ್ಲ ತಂದರೆ ಒಳ್ಳೆಯದು.
ಎಸ್, ಪರಿಪೂರ್ಣ ಅನ್ನುವಂಥ ಯೋಜನೆ ಇದೆ ನಿಮ್ಮ ಕುಟುಂಬವನ್ನ ಪರಿಪೂರ್ಣ ಮಾಡೋದಕ್ಕೆ. ಸೊ ಅದಕ್ಕೆ ಏನೇನು ತರಬೇಕು, ಯಾವ ರೀತಿಯಾಗಿ ರಿಜಿಸ್ಟರ್ ಆಗಬೇಕು ಅನ್ನೋದನ್ನ ಬಹಳ ಸರಳವಾಗಿ ನಿಮ್ಗೆ ಅರ್ಥ ಆಗೋ ರೀತಿಯಾಗಿ ಹೇಳ್ಕೊಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಇನ್ನಷ್ಟು ಪ್ರಶ್ನೆಗಳನ್ನ ಕೇಳೋಣ. ಈ ಕಂಡೀಷನ್ಸ್ ಏನಾದರೂ ಇರುತ್ತಾ ಡಾಕ್ಟರ್ ಇದರಲ್ಲಿ?
ಆ್ಯಕ್ಚುಲಿ ಆ ಥರ ಕಂಡೀಷನ್ಸೇ ಇಲ್ಲ. ಸೊ ನಾವು ಮುಂಚೆ ಎಲ್ಲ ತುಂಬ ಬಿಲೋ ಪಾವರ್ಟಿ ಲೈನ್ ಅವ್ರಿಗೆ ಮಾತ್ರ ಒದಗಬೇಕು ಅಂತೆಲ್ಲ ನಾನು ತುಂಬ ಏನೇನೋ ಕಂಡೀಷನ್ಸ್ ಮಾಡಿದ್ದೆ, ಬಟ್ ಅದು ವರ್ಕ್ ಆಗಲಿಲ್ಲ. ಸೊ ಈ ಸಲ ಏನು ಮಾಡಿದ್ದೀವಿ ಅಂತಂದರೆ ಎಲ್ಲರಿಗೂ ಸಿಗಲಿ ಇದು, ಆದಷ್ಟು ಜನ ಬಂದ್ಬಿಟ್ಟು ಅವ್ರ ಫ್ಯಾಮ್ಲೀಸ್ನ ಕಂಪ್ಲೀಟ್ ಮಾಡ್ಕೋಬೇಕು ಅಂತ ಏನು ಹಿಡನ್ ಕ್ಲಾಸ್ ಇಲ್ಲ, ಕಂಡೀಷನ್ಸ್ ಇಲ್ಲ. ಸೊ ಎಲ್ಲರೂ ಬಂದು ಇದನ್ನ ಕೊಡುಗೆನ ಅವ್ರದ್ದು ಮಾಡ್ಕೋಬೋದು, ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡ್ಕೋಬೋದು. ಬಟ್ ಒನ್ ಕಂಡೀಷನ್, ನವೆಂಬರ್ 11 ಡಿಸೆಂಬರ್ 31 ಮಾತ್ರ.
ಓಕೆ, ಡೇಟ್ ನೋಟ್ ಮಾಡ್ಕೊಳ್ಬೇಕು.
ಯಾಕಂದ್ರೆ ಇಡೀ ಇಯರ್ ನಾನು ಇದು ಆಫರ್ ಕೊಡೋಕ್ಕಾಗಲ್ಲ.
ಅನಂತರದಲ್ಲಿ Garbhagudi IVF center ಅಂದ್ರೆ ಬಹಳಷ್ಟು ಕಡೆಗಳಲ್ಲಿದೆ. ಒಂದಿರೋದು ಕಂಪ್ಲೇಂಟು ಎಲ್ಲ ಕಡೆ ನೀವಿರಲ್ಲ ಅನ್ನುವಂಥದ್ದು. ಬಟ್ ಈ ಪರಿಪೂರ್ಣ ಯೋಜನೆ ಎಲ್ಲ ಕಡೆನೂ ಸಿಗುತ್ತಾ?
ಖಂಡಿತ. ಸೊ ನಮ್ದು ಇವಾಗ 10 ಸೆಂಟರ್ ಇದೆ, ದಾವಣಗೆರೆಯಲ್ಲಿ, ಹೊಸೂರಲ್ಲಿ ಮತ್ತೆ Bangalore ಲ್ಲಿ ಹಲವಾರು ಸೆಂಟರ್ಸ್ ಇದೆ. ಸೊ ಹಲವಾರು ಸೆಂಟರಲ್ಲಿ ಎಲ್ಲಿ ಹೋದ್ರೂ ಅವ್ರಿಗೆ ಯಾವ್ದು ಈಸಿನೋ ಡಾಕ್ಟರ್ನ ಮೀಟ್ ಮಾಡಲಿ, ಇದಕ್ಕೆ ರಿಜಿಸ್ಟರ್ ಆಗಲಿ, ಕಂಪ್ಲೀಟಾಗಿ ಪರಿಪೂರ್ಣ ಪ್ರೋಗ್ರಾಮ್ಗೆ ಅವರಾಗ ಅವ್ರನ್ನೇ ಕಂಪ್ಲೀಟಾಗಿ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ.
ಓಕೆ, ನಿಮ್ಮ ಮೆಮೊರಿ ಪವರ್ ತುಂಬ ಚೆನ್ನಾಗಿರುತ್ತೆ. ಯಾವುದಾದ್ರೂ ಪೇಷಂಟ್ ಬಂದರೆ ಅವ್ರ ಹೆಸರು, ಡೀಟೇಲ್ಗಳು ಎಲ್ಲ ನೆನ್ಪಿಟ್ಕೊಂಡಿರ್ತೀರಾ. ಬಟ್ ಈ ಡೇಟಾ ಏನಾದರೂ ನೆನಪಿದೆಯಾ? ಲೈಕ್ ಪರಿಪೂರ್ಣ ಯೋಜನೆಯಿಂದ ಕುಟುಂಬವನ್ನ ಪರಿಪೂರ್ಣ ಮಾಡ್ಕೊಂಡಿರೋರ ಸಂಖ್ಯೆ ಎಷ್ಟಿರ್ಬೋದು ಅಂದಾಜು, ಪರ್ಟಿಕ್ಯುಲರ್ ಆಗಿ ಅಲ್ಲ ಅಂದ್ರು?
ಒಂದು 5 ಇಯರ್ಸ್ 6 ಇಯರ್ಸಿಂದ ಈ ಯೋಜನೆನ ಹಾಕ್ಕೊಂಡಿದ್ದೀವಿ. ಅದರಲ್ಲಿ ಒಂದು 3000 ಕಪಲ್ಸ್ ನಮ್ಮನ್ನ ಅಪ್ರೋಚ್ ಮಾಡಿದ್ದಾರೆ ಈ ಪ್ರೋಗ್ರಾಮ್ಗೆ ರಿಜಿಸ್ಟರ್ ಆಗಿರೋದು. ಸುಮಾರು ಒಂದು 3000 ಕಪಲ್ಸು ಅವ್ರವ್ರ ಫ್ಯಾಮ್ಲೀಸಲ್ಲಿ ಹ್ಯಾಪಿ ಫ್ಯಾಮಿಲೀಸ್ ಮಾಡ್ಕೊಂಡಿದ್ದಾರೆ.
ಈ ರೀತಿ ಬಿಗ್ ಸಕ್ಸಸ್ ಆಗೋದಕ್ಕೆ ಏನು ಕಾರಣ ಅಂತ ಅನ್ಸುತ್ತೆ ಡಾಕ್ಟರ್?
ಆ್ಯಕ್ಚುಲಿ ಇದು ಕಂಪ್ಲೀಟ್ IVF ಪ್ರೋಗ್ರಾಮ್ನ ಬೆಸ್ಟ್ ಮೆಡಿಸನ್ಸ್ ಕೊಟ್ಟು, ಬೆಸ್ಟ್ ಡಾಕ್ಟರ್ಸ್ ಅಡ್ವೈಸ್ ಕೊಟ್ಟು ಮಾಡ್ತಾ ಇರೋದ್ರಿಂದ ಇದರಲ್ಲಿ ಸಕ್ಸಸ್ ರೇಟ್ಸ್ ತುಂಬ ಚೆನ್ನಾಗಿದೆ. ಫಾರ್ ಎಕ್ಸಾಂಪಲ್, ನಿಮಗೆ ಕಮ್ಮಿ ಅಂತ ಹೇಳ್ಬಿಟ್ಟು ಮೆಡಿಸನ್ಸಲ್ಲಿ ಕಮ್ಮಿ ಮಾಡೋದು, ಪ್ರೊಸೀಜರ್ಸಲ್ಲಿ ಕಮ್ಮಿ ಮಾಡೋದು, ಆ ಥರ ನಾವು ಯಾವುದೂ ಮಾಡಿಲ್ಲ. ಕಂಪ್ಲೀಟಾಗಿ ಬೆಸ್ಟ್ ಮೆಡಿಕೇಶನ್ಸ್ ಕೊಡ್ತೀವಿ, ಬೆಸ್ಟ್ ಅಡ್ವೈಸ್ ಕೊಡ್ತೀವಿ, ತುಂಬ ಟೈಮ್ ಸ್ಪೆಂಡ್ ಮಾಡ್ತೀವಿ. ಕೌನ್ಸಿಲಿಂಗು, ಯೋಗ, ಪ್ರಾಣಾಯಾಮ ಎಲ್ಲ ಇಂಟಿಗ್ರೇಟೆಡ್ ಆಗಿ ಮಾಡೋದ್ರಿಂದ ಇದ್ರದ್ದು ಸಕ್ಸಸ್ ತುಂಬ ಹೈ ಇದೆ. ಸೊ ಇದರಿಂದ ಸಕ್ಸಸ್ ಪಡೆದಿರೋರ್ ಕಪಲ್ಸ್ ಕೂಡ ತುಂಬ ಹ್ಯಾಪಿ ಇದ್ದಾರೆ ಈ ಪ್ರೋಗ್ರಾಮಿಂದ.
ಏನಾದರೂ ಸ್ಪೆಷಲ್ ಟ್ರೀಟ್ಮೆಂಟ್ ಇದೆಯಾ ಅಥವಾ ಬರೋರ್ಗೆ ಏನಾದರೂ ಸ್ಪೆಷಲ್ ಅಡ್ವೈಸ್ ನಿಮ್ಮ ಕಡೆಯಿಂದ ಪರಿಪೂರ್ಣದಿಂದ ಬರೋರ್ಗೆ, ಪರಿಪೂರ್ಣ ಪರವಾಗಿ?
ತುಂಬ ಜನ ಏನು ಮಾಡ್ತಾರೆ ಅಂತಂದರೆ, ನಮಗೆ ಹಣಕಾಸಿನ ಸಮಸ್ಯೆ ಇದೆ ಅಂತ ಈ ಡಿಸಿಷನ್ನ ಮುಂದೂಡ್ತಾನೇ ಇರ್ತಾರೆ.
ಹೌದು.
ಸೊ ಒಂದು ಕಪಲ್ನ ನಾನು ನೋಡಿದೆ, 5 ಇಯರ್ಸ್ ಬ್ಯಾಕು ನನ್ನ ಹತ್ರನೇ ಕನ್ಸಲ್ಟೇಷನ್ ತೊಗೊಂಡಿದ್ರು. ನಿಮ್ಗೆ IVF ಮೂಲಕನೇ ಬೇಬಿ ಆಗೋದು ಅಂದ್ಬಿಟ್ಟು ನಾನು ಕಳಿಸಿದ್ದೆ. 5 ಇಯರ್ಸ್ ಆದಮೇಲೆ ಎಲ್ಲ ಹಣಕಾಸೆಲ್ಲ ನಾವು ಕರೆಕ್ಟಾಗಿ ಇವಾಗ ನಮಗೆ ಪ್ರಾಬ್ಲಮ್ಸ್ ಇಲ್ಲ ಅಂದ್ಬಿಟ್ಟು ವಾಪಸ್ ಬಂದಿದ್ದಾರೆ. ಬಟ್ ಅವ್ರ ಗರ್ಭಕೋಶದಲ್ಲಿ ಮತ್ತು ಅಂಡಕೋಶದಲ್ಲಿ ತುಂಬ ಸಮಸ್ಯೆ ಉದ್ಭವವಾಗಿದೆ.
ಸೊ ಏಜ್ ಮೀರ್ತಾ ಮೀರ್ತಾ ನಮ್ಮದು ಪ್ರಾಬ್ಲಮ್ಸ್ ಕೂಡ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಸೊ ಆದಷ್ಟು ಬೇಗ ಅವ್ರ ಫ್ಯಾಮ್ಲೀಸ್ ಕಂಪ್ಲೀಟ್ ಮಾಡ್ಕೊಳ್ಳೋದ್ರಿಂದ ಈ ಥರ ಪ್ರೋಗ್ರಾಮ್ಸ್ನ ಕಂಪ್ಲೀಟ್ ಯುಟಿಲೈಸ್ ಮಾಡ್ಕೋಬೋದು.
ನೀವು ಲೈವ್ಗೆ ಬಂದಾಗೆಲ್ಲ ಒಂದಷ್ಟು ಜನ ಕಾಲ್ ಮಾಡ್ತಾ ಇರ್ತಾರೆ. ಲೈಕ್ ಆಲ್ರೆಡಿ ನಿಮ್ಮ GarbhaGudi IVF ಸೆಂಟರ್ಗೆ ಬಂದಿರೋರೆ ಯಶೋಧ ಅಂತ ಒಬ್ರು ಕರೆ ಮಾಡಿದ್ದಾರೆ, ಮಾತನಾಡಿಸ್ತೀನಿ. ನಮಸ್ತೆ.
ನಮಸ್ತೆ ಮೇಡಮ್.
ಓಕೆ ಯಶೋಧ ಅವರೇ, ಯಾವಾಗ ನೀವು GarbhaGudi IVF ಸೆಂಟರ್ಗೆ ಹೋಗಿರೋದು?
ಮೇಡಮ್, ನಾವು ಇವಾಗ 8 ಮಂತ್ಸ್ ಆಯಿತು ಮೇಡಮ್.
8 ಮಂತ್ಸಾ?
ಹಾಂ, ಫೆಬ್ರವರಿ 25ರಿಂದ ಹೋಗಿದ್ದೆ.
ಓಕೆ ಓಕೆ, ಏನು ರಿಸಲ್ಟ್ ಏನು ಸಿಕ್ಕಿದೆ?
ಮೇಡಮ್ ಪರವಾಗಿಲ್ಲ ಮೇಡಮ್, ನಮಗೊಂದು ಜೀವನಾಧಾರ ಕೊಟ್ಟಂಗೆ ಆಯ್ತು ಇದು.
ಓಕೆ, ಕನ್ಸೀವ್ ಆಗಿದ್ದೀರಾ?
ಹಾಂ ಮೇಡಮ್, ಇವಾಗ 4 ತಿಂಗಳು ಪ್ರೆಗ್ನೆಂಟು ನಾನು.
ಎಷ್ಟು ಮಂತ್ ಇವಾಗ? ಎಷ್ಟು ಮಂತ್ ಯಶೋಧ ಅವರೇ?
4 ತಿಂಗಳು ಪ್ರೆಗ್ನೆಂಟ್ ಮೇಡಮ್ ಇವಾಗ.
ಓಕೆ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿದ್ರೆ ಮದುವೆ ಆಗಿ ಎಷ್ಟು ವರ್ಷ ಆಗಿತ್ತು ನಿಮಗೆ?
ಮೇಡಮ್ 9-10 ವರ್ಷದ ಮೇಲಾಗಿತ್ತು. ತುಂಬ ಕಡೆ ತೋರಿಸಿದ್ವಿ.
ಸಾರಿ, 9 to 10 years ಆಗಿತ್ತಾ ಮದುವೆ ಆಗಿ?
IVF ಮಾಡಿಸಿದ್ವಿ ತುಂಬ ಸಲ.
9 to 10.
ಹಾಂ ಮೇಡಮ್, ತುಂಬ ಕಡೆ ತೋರಿಸಿದ್ವಿ ಮತ್ತು IVF treatment ತೊಗೊಂಡಿದ್ವಿ ಮೇಡಮ್ ನಾವು.
ಓಕೆ, ಬೇರೆ ಕಡೆ ಏನಾದರೂ ಕನ್ಸಲ್ಟೇಷನ್ ತಗೊಂಡಿದ್ದೀರಾ? ಬೇರೆ doctors ಹತ್ರ ತೋರಿಸ್ಕೊಂಡಿರೋದು ಇದೆಯಾ?
ಏನು ಮೇಡಮ್?
ಯಶೋಧ ಅವರೇ, ಬೇರೆ ಡಾಕ್ಟರ್ಸ್ ಹತ್ರ ನೀವು ಕನ್ಸಲ್ಟೇಷನ್ ತಗೊಂಡಿದ್ರಾ ಅಂತ ಹೇಳಿದ್ರೆ ಡಾಕ್ಟರ್ ಹತ್ರ ಹೋಗಿದ್ದು?
ಹಾಂ ಮೇಡಮ್, IVF ಟ್ರೀಟ್ಮೆಂಟೇ ತೊಗೊಂಡಿದ್ವಿ ಮೇಡಮ್. ಫೇಲ್ ಆಯಿತು ಮೇಡಮ್, 3 ಸಲ ಫೇಲ್ ಆಗಿತ್ತು ಬೇರೆ ಕಡೆ.
ಓಕೆ ಓಕೆ
ಆಮೇಲೆ ನಾನು ಇದೇ ಥರ TVಲಿ ಅಡ್ವರ್ಟೈಸ್ಮೆಂಟ್ ನೋಡಿ ನೋಡೋಣ ಅಂತ ಅಲ್ಲಿಗೆ ಹೋಗಿದ್ದೆ ಮೇಡಮ್. ಫಸ್ಟ್ ಸರಿನೇ ನಮಗೆ ಕನ್ಸೀವ್ ಆಯಿತು ಮೇಡಮ್.
ಓಕೆ ಓಕೆ, ನಿಮ್ಗೆ ಹೋಪ್ ಇತ್ತಾ GarbhaGudi IVF ಸೆಂಟರ್ಗೆ ಹೋಗಬೇಕಾದ್ರೆ? Because 3 ಸಲ IVF fail ಅಂದರೆ we can understand that pain.
ಅದು ಅದು ಗರ್ಭಗುಡಿಯನ್ನ ಹೆಸರು ಕೇಳಿನೇ ಅರ್ಧ ಎಲ್ಲರಿಗೂ ಹೋಪ್ ಬರುತ್ತೆ madam.
Okay okay, so first consultation ಯಾವ ರೀತಿಯಾಗಿತ್ತು?
ಹಾಂ
ಡಾಕ್ಟರ್ಸ್ ಯಾವ ರೀತಿಯಾಗಿ ನಿಮ್ಮನ್ನು ಗ್ರೀಟ್ ಮಾಡಿದ್ರು?
ಮೇಡಮ್, ಡಾಕ್ಟರ್ಸ್ ಅಷ್ಟೇ, ಅಲ್ಲಿರೋ ರಿಸೆಪ್ಷನ್ನವರು ಅಷ್ಟೇ, ಎಲ್ಲರೂ ಮೇಡಮ್ ಆಲ್ ರೌಂಡ್ ಎಲ್ಲರೂ ತುಂಬ ಚೆನ್ನಾಗಿ ನೋಡ್ಕೊತಾರೆ, ತುಂಬ ಎಚ್ಚರಿಕೆ ವಹಿಸ್ತಾರೆ,
ಹ್ಮ್ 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 ಓಕೆ, ಫಾಲೋಅಪ್ಸ್ ಎಲ್ಲ ಚೆನ್ನಾಗಿ ಆಗ್ತಾ ಇದೆ ಇವಾಗ 4 ಮಂತ್ಸ್ ಅಂತ ಹೇಳಿದ್ರೆ?
ಚೆನ್ನಾಗಿ ಆಗ್ತಾಯಿದೆ. ಫೋನ್ ಯಾವಾಗ ಫೋನ್ ಮಾಡಿದರೂ ಫೋನ್ ರಿಸೀವ್ ಮಾಡ್ತಾರೆ ಮೇಡಮ್. ಏನೇ ಕೇಳಿದರೂ ಅದಕ್ಕೆ ಪಟ್ಟಂತ ಏನಾದ್ರು ನಮಗೆ ಸೊಲ್ಯೂಷನ್ ಕೊಡ್ತಾರೆ ಮೇಡಮ್. ಚೆನ್ನಾಗಿದೆ, ನಮಗೆ ಚೆನ್ನಾಗಿ ಅನ್ನಿಸ್ತು ಮೇಡಮ್.
ಆಫ್ಕೋರ್ಸ್, ನಿಜ, ಬಹಳ ಜನರ ಹತ್ರ ನಾನು ಈ ರಿವ್ಯೂವನ್ನು ಕೇಳ್ಪಟ್ಟಿದ್ದೀನಿ. ಅಫ್ಕೋರ್ಸ್ ನೀವು ಕೂಡ ಲೈವಲ್ಲಿ ಗಮನಿಸ್ತಾ ಇರ್ತೀರಿ. ಡಾಕ್ಟರ್ ಆಶಾ ಅವರೇ ಇವತ್ತು ಸ್ಟುಡಿಯೋದಲ್ಲಿದ್ದಾರೆ, ನೀವು ಮಾತನಾಡ್ಬೋದು. Thanks ಹೇಳೋದಕ್ಕೆ ಒಂದೊಳ್ಳೆ ಅವಕಾಶ ಯಶೋಧ ಅವರೇ ನಿಮಗೆ.
ಹೌದು ಮೇಡಮ್.
ನಮಸ್ತೆ ಯಶೋಧ ಅವರೇ.
ಹಾಂ, ಹಲೋ ಮೇಡಮ್.
ಹಲೋ, ನಮಸ್ತೆ.
ಹಾಂ ನಮಸ್ತೆ ಮೇಡಮ್. ನಾನು ಪಾಪು ಆದಮೇಲೆ ಪಾಪುನ ಕರ್ಕೊಬಂದು ನಿಮ್ಮ ಹತ್ರ ಆಶೀರ್ವಾದ ತಗೊಳಿಸ್ಬೇಕು ಅಂತ ಹೇಳ್ಕೊಂಡಿದ್ದೆ ಮೇಡಮ್ ಮನಸ್ಸಲ್ಲಿ. ಇವತ್ತು ನಿಮಗೆ ನಿಮ್ಮ ಜೊತೆ ಮಾತಾಡೋಂಥ ಅದೃಷ್ಟ ಸಿಕ್ತು.
ಹಾಂ, ವೆರಿ ಗುಡ್, ಕರ್ಕೊಂಡು ಬನ್ನಿ,
Thanks madam, ತುಂಬ thanks.
Okay okay okay, thank you Yashoda ಅವರೇ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. ಡಾಕ್ಟರ್ ಅವ್ರ ಮಾತುಗಳನ್ನ ಕೇಳಿದಾಗ ಖುಷಿ ಎಷ್ಟು ಮಟ್ಟಿಗಿದೆ ಅನ್ನೋದು ಅರ್ಥ ಆಗುತ್ತೆ.
Okay, thanks.
ಎಲ್ಲೋ ಮುಂಚೆ ಎಲ್ಲ ಮಗು ಹುಟ್ಟಿದಾಗ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಹೆಸರಿಡೋದು ಇದೆಲ್ಲ ಮಾಡ್ತಾರೆ. ಇವಾಗ ಅವ್ರು ಹೇಳಿದ್ ಕೇಳಿಸ್ಕೊಂಡ್ರ ನೀವು? ಮಗು ಆದರೆ ನಿಮ್ಮ ಹತ್ರ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾ ಇದ್ರು.
ಅಷ್ಟು ಸಂತೋಷ ಅವ್ರಿಗೆ. 3 IVF failed ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಅವ್ರು ಎಷ್ಟು ನೋವಿರಬಹುದು 3 IVF fail ಆದಾಗ.
ನಿಜ.
ಮತ್ತು ಅವ್ರಿಗೆ ಸಮಸ್ಯೆನೂ ತುಂಬ ಇತ್ತು ಆ್ಯಕ್ಚುಲಿ, ನಂಗೆ ಜ್ಞಾಪಕ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ 3 IVF fail ಆದಾಗ ಅವ್ರು ಕಂಪ್ಲೀಟಾಗಿ ಹೋಪ್ಸೇ ಬಿಟ್ಬಿಟ್ಟಿದ್ರು.
ನಾವು ಆಮೇಲೆ ಅವ್ರಿಗೆ ಅರ್ಥ ಮಾಡೋ ಥರ ಎಲ್ಲ ಎಕ್ಸ್ಪ್ಲೈನ್ ಮಾಡಿ, ಕಂಪ್ಲೀಟಾಗಿ ಕೈ ಬಿಡಬೇಡಿ, ಏಜ್ ಇರಲ್ಲ, ಇನ್ನೊಂದು ಅಟೆಂಪ್ಟ್ ಕೊಡಿ, ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಆಗಿದೆ ಸಾಲ್ವ್ ಮಾಡಿ ಮಾಡೋಣ, IVF success ಆಗತ್ತೆ ಅಂತ ಹೇಳಿದ್ಮೇಲೆ ಟ್ರೀಟ್ಮೆಂಟ್ ಮುಂದುವರಿಸಿದ್ರು.
ಹ್ಮ್ ಹ್ಮ್
ಇವಾಗ ಆಲ್ಮೋಸ್ಟ್ 15 ವೀಕ್ಸ್ ಅವ್ರಿಗೆ.
ಎಸ್, ನಿಮ್ಮ ಫ್ರಂಟ್ ಆಫೀಸ್ ಸ್ಟಾಫ್ಗೂ ಕೂಡ thanks ಹೇಳಬೇಕು, ಬಂದಿರುವಂಥ ಪೇಷಂಟ್ ಎಲ್ಲರೂ ಕೂಡ, because ಅವ್ರು ಹೇಳ್ತಾ ಇದ್ರು ಎಷ್ಟು ಚೆನ್ನಾಗಿ ಗ್ರೀಟ್ ಮಾಡ್ತಾರೆ, ಮಾತನಾಡ್ತಾರೆ. That also matters doctor. ಎಷ್ಟು ನೊಂದು ಬಂದಿರ್ತಾರೆ, ಬಹುಶಃ ಕಣ್ಣೀರೊಂದು ಹಾಕ್ತಿರಲ್ಲ ಅನ್ಸುತ್ತೆ ಮರ್ಯಾದೆಗೆ ಅಂಜಿ, ಅಷ್ಟು ನೋವಿರುತ್ತೆ ಅವರಿಗೆ.
ಡೆಫಿನೆಟ್ಲಿ
It all matters, like ಯಾವ ರೀತಿಯಾಗಿ ಗ್ರೀಟ್ ಮಾಡ್ತಾರೆ ಏನು ಅಂತ.
ಡೆಫಿನೆಟ್ಲಿ ತುಂಬ ಇಂಪಾರ್ಟೆಂಟ್ ಇದು.
ಹ್ಮ್
ನಾನು ಕನ್ಸಲ್ಟೇಷನ್ ಚೇಂಬರ್ ಒಳಗಡೆ ಕೂತ್ಕೊಂಡು ನಾನು ಒಬ್ಬಳೇ ಚೆನ್ನಾಗಿ ಮಾತಾಡೋದು, ಕೌನ್ಸಿಲ್ ಮಾಡೋದು, ನಂದು ಒಂದು ದೊಡ್ಡ ವಿಷನ್ ಇದೆ ಅಂದರೆ ಸಾಲಲ್ವಲ್ಲ.
ಹ್ಮ್ ಹೌದು,
ಸೊ ಆಚೆ ಕಡೆ ಅವ್ರಿಗೂ ಕೂಡ ಅದಿರಬೇಕು. ಅವ್ರ ಮನೇಲಿ ಏನು ಪ್ರಾಬ್ಲಮ್ಸ್ ಇದ್ದರೂ ಅವ್ರು ನಕ್ಕೊಂಡು ಮಾತಾಡಬೇಕು ಫ್ರಂಟ್ ಆಫೀಸ್ ಅವರು.
ನಿಜ, ಹೌದು
ಆಮೇಲೆ ಬರೋರ್ದು ಅಳು ನಾನು ಕಣ್ಣೋರ್ಸ್ ನೀರು ಒರೆಸ್ಬೇಕು. ಆಮೇಲೆ ಸುಮಾರು ಜನಕ್ಕೆ ಅವ್ರು ಕನೆಕ್ಟ್ ಆಗ್ತಾರೆ ಆಚೆ.
ಹೌದು,
ಫ್ರಂಟ್ ಆಫೀಸ್ ಅವರೇ ಜಾಸ್ತಿ ಕನೆಕ್ಟ್ ಆಗ್ತಾರೆ ಡಾಕ್ಟರ್ಸ್ಗಿಂತನೂ.
ಹ್ಮ್
ಅಲ್ಲಿ ತುಂಬ ಅವ್ರ ನೋವುಗಳನ್ನ ಹೇಳ್ಕೊಳ್ತಾರೆ, ನಾನು ನೋಡಿದ್ದೀನಿ.
ಹ್ಮ್
ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದಾಗ ನಮ್ಮ ಸ್ಟಾಫ್ಸ್ಗಳು ರಿಜಾಯ್ಸ್ ಮಾಡೋದು ನೋಡ್ಬೇಕು ನೀವು. ನಿಮ್ಗೊಂದ್ಸಲಿ ವೀಡಿಯೋ ಕಳಿಸ್ತೀನಿ, ಅಷ್ಟು ಚೆನ್ನಾಗಿ ರಿಜಾಯ್ಸ್ ಮಾಡ್ತಾರೆ.
ಓಕೆ.
ಅವ್ರ ಪ್ರೆಗ್ನೆನ್ಸಿನ ಅಷ್ಟು ಎಂಜಾಯ್ ಮಾಡಿರಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಅವ್ರು ಹೇಳ್ತಾ ಇರೋದು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಗ್ರೀಟ್ ಮಾಡ್ತಾರೆ ಅಂತ.
ನಿಜ, ಎಷ್ಟು ಜನ ಫ್ರಂಟ್ ಆಫೀಸಲ್ಲೇ ಕೇಳಿರ್ತಾರೆ ಡಾಕ್ಟರ್ ಹೇಗಿದ್ದಾರೆ ಅಂತ.
ಎಕ್ಸಾಕ್ಟ್ಲಿ.
ಈ ಕ್ವಶನ್ ಬಹಳ ಬರುತ್ತೆ.
ಯಾ, ಗೂಗಲ್ ಬೇಡ ಅಲ್ಲೇ.
ಎಲ್ಲ ರೀತಿ ಅಸಿಸ್ಟೆನ್ಸು ಪಡ್ಕೊಂಡಿರ್ತಾರೆ ಹೆಲ್ಪ್ ಡೆಸ್ಕಲ್ಲಿ. ಅಫ್ಕೋರ್ಸ್ ಇನ್ನೊಬ್ರು ಕಾಲರ್ ಇದ್ದಾರೆ, ಪ್ರಿಯಾ ಅಂತ ಮಂಗಳೂರಿನಿಂದ. ನಮಸ್ತೆ
ಹಾಂ, ನಮಸ್ತೆ ಮ್ಯಾಮ್.
ಪ್ರಿಯಾ ಅವರು, ಆಲ್ರೆಡಿ GarbhaGudi IVF ಸೆಂಟರ್ಗೆ ಹೋಗಿದ್ದೀರಾ, ಯಾವಾಗ ಹೋಗಿರೋದು ನೀವು, ಏನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರಾ? ನಾ ಅಪ್ರಿಷಿಯೇಟ್ TV9 ಕಾಲ್ ಮಾಡಿ ನೀವು ಹೇಳ್ಕೊಳ್ತಾ ಇದ್ದೀರಾ ನಿಮ್ಮ ಅನುಭವನ.
ಯಾ,
ಹ್ಞೂ, ಎಸ್ ಮ್ಯಾಮ್, ನಾನು ಮಂಗಳೂರಿಂದ ಮಾತಾಡ್ತಾ ಇರೋದು.
ಹ್ಮ್
ನಾನು 1 ಇಯರ್ ಆಯ್ತು ಮ್ಯಾಮ್. ಈಗ ನೆಕ್ಸ್ಟ್ ಮಂತಿಗೆ ಬೇಬಿ 1 ಇಯರ್ ಆಗುತ್ತೆ.
ಹ್ಮ್
ಹಾಸ್ಪಿಟಲೆಲ್ಲ ಚೆನ್ನಾಗಿದೆ, ಸ್ಟಾಫ್ಸ್ ಎಲ್ಲ ಚೆನ್ನಾಗಿದ್ದಾರೆ ಮೇಡಮ್. ನಾನು ಹೇಗೋ ಏನೋ ಅಂತ ಹೇಳ್ಕೊಂಡು ಹೋಗಿದ್ದೆ.
ಹ್ಮ್
ಆಮೇಲೆ ಒಳಗಡೆ ಹೋದ ತಕ್ಷಣ ಪಾಸಿಟಿವ್ ವೈಬ್ ಬರುತ್ತೆ ಮ್ಯಾಮ್.
ಹ್ಮ್ ಹ್ಮ್
ಆಮೇಲೆ ಡಾಕ್ಟರು ತುಂಬ ಚೆನ್ನಾಗಿದ್ದಾರೆ, ಫ್ರೆಂಡ್ಲಿ ಆಗಿದ್ದಾರೆ.
ಹ್ಮ್
ಆಮೇಲೆ ನಮ್ಗೆ ಏನೇ ಡೌಟ್ಸ್ ಇದ್ದರೂ ಕ್ಲಿಯರ್ ಮಾಡ್ತಾರೆ.
ಅಫ್ಕೋರ್ಸ್ ಪ್ರಿಯಾ, ನಿಮ್ಮ ರಿಸಲ್ಟ್ ಬಗ್ಗೆ ಮಾತಾಡ್ಬೋದಾ?
ಹ್ಞೂ, ಫಸ್ಟಿಗೆ ಹೋದ ತಕ್ಷಣ ಎಲ್ಲ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಆಮೇಲೆ ಮೆಡಿಸಿನ್ಸ್ ಎಲ್ಲ ಕೊಟ್ಟಿದ್ದರು. ಆಮೇಲೆ IVF ಮಾಡ್ಕೊಂಡಿದ್ದು ಮ್ಯಾಮ್ ನಾನು.
Okay okay.
First ಟೈಮಿಗೆ ರಿಸಲ್ಟ್ ಚೆನ್ನಾಗಿ ಬಂತು ಮ್ಯಾಮ್.
ಹ್ಮ್ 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 ಇನ್ ಡೀಟೇಲ್ ಆಗಿ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ ಅಂತ ಹೇಳಿದ್ರೆ, ಕನ್ಸೀವ್ ಆಗಿ ಇವಾಗ ಎಷ್ಟು ಮಂತ್ಸ್ ಆಗಿದೆ?
ಮ್ಯಾಮ್, ನಮ್ಮ ಬೇಬಿ ಆಗಿದೆ.
ಡೆಲ್ಲಿ.
ಡೆಲಿವರಿ ಆಗಿ, ಓಕೆ, ಕಂಗ್ರ್ಯಾಚುಲೇಷನ್ಸ್.
ಹಾಂ
ಎಷ್ಟು ಸಮಯ ಆಯಿತು ಡೆಲಿವರಿ ಆಗಿ?
ಮ್ಯಾಮ್, ನೆಕ್ಸ್ಟ್ ಮಂತಿಗೆ 1 ಇಯರ್ ಆಗುತ್ತೆ ಬೇಬಿಗೆ.
ವಾವ್ ವಾವ್, ಕಂಗ್ರ್ಯಾಚುಲೇಷನ್ಸ್. ಅಂತ ಹೇಳಿದ್ರೆ ಮದುವೆ ಆಗಿ ಎಷ್ಟು ವರ್ಷ ಆಗಿತ್ತು?
ಹಾಂ
ವೇಟಿಂಗ್ ಪೀರಿಯಡ್ ಇತ್ತಾ?
ಹಾಂ, 3 ಇಯರ್ಸ್ ಆಗಿತ್ತು ಮ್ಯಾಮ್.
ಓಕೆ, ಬೇಗ ಬೇಗ ಡಿಸಿಷನ್ ತಗೊಂಡಿದ್ದೀರಿ ನೀವು.
ಹಾಂ, ಎಸ್ ಮ್ಯಾಮ್. ಇಲ್ಲೆಲ್ಲ ಇಲ್ಲಿ ಸ್ವಲ್ಪ ಕಡೆ ಹಾಸ್ಪಿಟಲಿಗೆಲ್ಲ ತೋರಿಸಿದ್ವಿ, ಅಲ್ಲೆಲ್ಲ ಆಗಲ್ಲ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದರು.
ಹ್ಮ್
ಆಮೇಲೆ ಫೇಸ್ಬುಕ್ಕಲ್ಲಿ ಇವ್ರದ್ದು ಅಡ್ವರ್ಟೈಸ್ಮೆಂಟ್ ಎಲ್ಲ ಬರ್ತಾ ಇತ್ತಲ್ಲ ಮ್ಯಾಮ್, ವಿಡಿಯೋಸೆಲ್ಲ, ಅದನ್ನೆಲ್ಲ ನೋಡಿದ್ವಿ.
ಹ್ಮ್ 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 ಹ್ಮ್
ನೋಡೋಣ ನಾವು ಒಂದು ಸರಿ ಟ್ರೈ ಮಾಡುವ ಅಂದ್ಕೊಂಡು ನಂಬಿಕೆ ಇಟ್ಕೊಂಡು ಹೋಗಿದ್ವಿ.
ಓಕೆ.
Priya, please don't mind, ನಿಮ್ಗೇನು ಸಮಸ್ಯೆ ಇತ್ತು ಅಂತ ಹೇಳಿದ್ರು ಮುಂಚೆ ಡಾಕ್ಟರ್ಸ್?
ನಂದೇನೂ ಪ್ರಾಬ್ಲಮ್ ಇರಲಿಲ್ಲ, ನನ್ನ ಹಸ್ಬೆಂಡ್ ಕಡೆಯಿಂದ ಪ್ರಾಬ್ಲಮ್ ಇತ್ತು.
ಓಕೆ.
ಹಸ್ಬೆಂಡೇ ಹೋಗೋಣ ಕರ್ಕೊಂಡು ಅಂದರು. ಆಮೇಲೆ ಅಲ್ಲಿ ಹೋದ್ಮೇಲೆ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಮೇಲೆ ಚೆನ್ನಾಗಾಯ್ತು ಮ್ಯಾಮ್.
ಓಕೆ ಓಕೆ, ಡಾಕ್ಟರ್ ಆಶಾ ಅವರಿದ್ದಾರೆ ಸ್ಟುಡಿಯೋದಲ್ಲಿ, ಮಾತನಾಡಿ ಪ್ರಿಯಾ.
ನಮಸ್ತೆ ಪ್ರಿಯಾ ಅವರೇ.
ಹ್ಞೂ, ನಮಸ್ತೆ ಡಾಕ್ಟರ್.
ನಿಮ್ಮ ಬೇಬಿ ಹೆಸರೇನು?
ಕೌಸ್ತುಭ ಅಂತ ಇಟ್ಟಿದ್ದೀವಿ ಮ್ಯಾಮ್.
ಓ ಸೂಪರ್, ತುಂಬ ಹ್ಯಾಪಿ ನನಗೆ ನಿಮ್ಮದು ನೋಡಿ.
ಹ್ಞೂ, thank you ma'am.
Thank you Priya.
Thank you TV9 ಜೊತೆ ಮಾತನಾಡಿದ್ದಕ್ಕೆ ಪ್ರಿಯಾ. ಕರೆ ಮಾಡಿ ನೀವು ಈ ಥರ ಅನುಭವಗಳನ್ನ ಹಂಚ್ಕೊಂಡಾಗ ಒಂದಷ್ಟು ಜನರಿಗೆ ಸ್ಫೂರ್ತಿ ಸಿಗುತ್ತೆ. 3 ಇಯರ್ಸ್ ಅಂದರೆ ಆಫ್ಕೋರ್ಸ್ ನೀವು ಬೇಗನೆ ಕನ್ಸಲ್ಟೇಷನ್ ಮಾಡಿದ್ದೀರಾ, ಇದು ಒಂದು ಉದಾಹರಣೆ. ಆಮೇಲೆ 8-9 ವರ್ಷ ಅಂತ ಇನ್ನೊಬ್ರು ಕಾಲರ್ಸ್ ಹೇಳ್ತಾ ಇದ್ರು, ರಾಂಗ್ ಕನ್ಸಲ್ಟೇಷನ್, ಅದು ಕೂಡ ನಿಮ್ಮ ಕಾನ್ಫಿಡೆನ್ಸ್ ಕುಗ್ಸುತ್ತೆ.
Yeah,
ಹಾಗಾಗಿ the right doctor, right consultation, right ಟೈಮಲ್ಲಿ ಮಾಡೋದು ತುಂಬ ಮುಖ್ಯ ಅಂತ Doctor.
correct. Yeah,
ಸಮಯ ವ್ಯರ್ಥ ಮಾಡಬಾರ್ದು ಅಂತ ಈ ರೀತಿ ಈಗಲೂ ಕೂಡ ಆಗ್ತಾ ಇದೆ. ಏನು ಹೇಳ್ತೀರಿ ಅಂತ ವೀಕ್ಷಕರಿಗೆ?
ಆ್ಯಕ್ಚುಲಿ ಪ್ರಿಯಾದು ಅವ್ರ ಹಸ್ಬೆಂಡಲ್ಲಿ ಪ್ರಾಬ್ಲಮ್ ಇದೆ, ಪ್ರಿಯಾಗೇನೂ ತೊಂದರೆ ಇಲ್ಲ.
ಯಾ
ಸೊ ಅವ್ರು ಸುಮಾರು ಕಡೆ ಹೋಗಿದ್ದಾರೆ, ನಿಮ್ಗೆ ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಅವ್ರು ಕಂಪ್ಲೀಟಾಗಿ ಅದನ್ನು ನಂಬ್ಕೊಂಡು ಕೂತ್ಬಿಟ್ಟಿದ್ದಿದ್ರೆ ಇವತ್ತು ಆ 1 ಇಯರ್ ಬೇಬಿ ಅವ್ರ ಮನೇಲಿ ಇರ್ತಾ ಇರಲಿಲ್ಲ.
ನಿಜ.
ಸೊ ಇವತ್ತು ಸೈನ್ಸು ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂದರೆ ಝೀರೋ ಸ್ಪರ್ಮ್ಸ್ ಇದ್ರೂ ನಾವು ಟೆಸ್ಟಿಸಿಂದ ಆಸ್ಪಿರೇಟ್ ಮಾಡಿ ಮಾಡ್ಬೋದು ಅಂತ ನಾನು ನಿಮಗೆ ಸುಮಾರು ಸಲ ಹೇಳ್ತಿರ್ತೀವಿ.
ನಿಜ.
ಸೊ ಅವ್ರದ್ದು ಕರೆಕ್ಟ್ ಉದಾಹರಣೆ ಅದು.
ಹ್ಮ್ ಹ್ಮ್ ಹ್ಮ್
ಬಂದರು, ಆ್ಯಂಡ್ರಾಲಜಿಸ್ಟ್ನ ಮೀಟ್ ಮಾಡಿದ್ರು, ಹಾರ್ಮೋನ್ಸ್ ಎಲ್ಲ ಮಾಡಿಸಿದ್ರು, ನಿಮ್ಗೆ ಈಸಿಯಾಗಿ ಟೆಸ್ಟಿಸಿಂದ ಆಸ್ಪಿರೇಟ್ ಮಾಡಿ ಮಾಡ್ಬೋದು ಅಂತ ಆ್ಯಂಡ್ರಾಲಜಿಸ್ಟ್ ಹೇಳಿದ್ರು.
ಹ್ಮ್
ಮುಂದೆ ಹೋದರು, ಇಮಿಡಿಯೇಟಾಗಿ ಫಸ್ಟ್ ಟೈಮೇ IVF conceive ಆಗಿಬಿಟ್ರು. ಸೊ 1 ಇಯರ್ ಬೇಬಿ ಇದೆ, ಬೇಬಿ ಬಾಯ್.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರ ಮನೇಲಿ ಇವಾಗ ಖುಷಿ ನಗುನೇ ಡಿಫ್ರೆಂಟ್.
ಎಸ್ ಡಾಕ್ಟರ್, ಇವಾಗ ನಿಮ್ಗೆ ಅನ್ಸಲ್ವಾ ಒಂದು 10-20 ವರ್ಷದ ಹಿಂದೆ ಪೇಷಂಟ್ಗೆ ಇರ್ತಾ ಇದ್ದ ಚಾಲೆಂಜ್ ಇವಾಗ ಡಾಕ್ಟರ್ಗಿದೆ ಅಂತ?
ಹ್ಞೂ
ಫಾರ್ ಎಕ್ಸಾಂಪಲ್ ಏಜ್, ನಿಮ್ಗೆ ಇವಾಗ 35 ಇಯರ್ಸ್ ಅಲ್ಲಿ ಕನ್ಸೀವ್ ಆಗಬೇಕು ಅಂತ ಬಂದ್ರೆ ಆಶ್ಚರ್ಯ ಅನ್ಸಲ್ಲ ಅನ್ಸುತ್ತೆ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಆಲ್ ಪೇಷಂಟ್ ಅದೇ ಏಜ್ ಗ್ರೂಪ್ ಅಲ್ಲಿ ಇರ್ತಾರೆ.
ಎಕ್ಸಾಕ್ಟ್ಲಿ, 40ನೇ ಇಟ್ಕೋಬೋದು ನೀವು.
40, ಯಾ 35ವರೆಗೂ ನಾವು ಲೈಫಲ್ಲಿ ಸೆಟಲ್ ಆಗಬೇಕು ಅಂತಾನೆ ಕಾಯ್ತಾ ಇರ್ತಾರೆ.
ಹ್ಞೂ ಯಾ,
ಸೊ ಆ 35 to 40 ನಿಮಗೆ ಡಾಕ್ಟರ್ಸ್ಗೆ ಏನು ಚಾಲೆಂಜ್ ಇದೆ ಅಂತ ಟು ಟ್ರೀಟ್?
ಆ್ಯಕ್ಚುಲಿ ಇವಾಗ ತುಂಬ ಪ್ರೊಫೆಷ್ನಲ್ ಆಸ್ಪಿರೇಷನ್ಸು ಮತ್ತು ಸ್ಟಡೀಸ್ಗೆ ಹೋಗಬೇಕು, ನಾ ತುಂಬ ಫೈನಾನ್ಷಿಯಲಿ ತುಂಬ ಒಂಥರ ಸ್ಟ್ರಾಂಗ್ ಆಗಬೇಕು ಅಂತ.
ನಿಜ.
ಸೊ ಏಜ್ನ ಕಂಪ್ಲೀಟಾಗಿ ಮುಂದುವಡ್ತಾ ಇರ್ತಾರೆ. ಸೊ 35 ಆದಮೇಲೆ ಅವ್ರಿಗೊಂಥರ ಜ್ಞಾನೋದಯ, ಫ್ಯಾಮ್ಲೀಸ್ ಕಂಪ್ಲೀಟ್ ಮಾಡ್ಕೋಬೇಕು ಅಂತ.
ಹ್ಮ್
ಆವಾಗ ಬಂದಾಗ ನಾವು AMH ಅಂತ ಒಂದು ಟೆಸ್ಟ್ ಮಾಡಿಸ್ತೀವಿ ಚೈತ್ರ ಅವರೇ.
ಹ್ಮ್
ಸೊ ನಿಮ್ದು ಅಂಡಕೋಶ ಯಾವ ಥರ ಕೆಲಸ ಮಾಡ್ತಿದೆ ಅನ್ನೋದಕ್ಕೆ ಒಂದು ಸಿಂಪಲ್ ಟೆಸ್ಟ್ ಅದು AMH.
ಹ್ಮ್
ಎಷ್ಟು ಲೋ ಆಗಿರುತ್ತೆ ಅಂದರೆ ಲೇಡೀಸ್ಗೆ, ನಾವು ಅವ್ರಿಗೆ ನಿಮ್ಮದು ಅಂಡಕೋಶ ಕೆಲಸ ಮಾಡ್ತಿರೋದು ತುಂಬ ಕಮ್ಮಿ ಆಗಿದೆ ಅಂದರೆ they'll be for shock. So ಮುಂಚೆ ಅದನ್ನು ನೋಡಿಕೊಂಡು ಇರಲ್ಲ, ತೋರಿಸ್ಕೊಂಡು ಇರಲ್ಲ.
okay.
ಅದಕ್ಕೆ ನಮ್ಮದು ಹಿರಿಯರೆಲ್ಲ ಹೇಳ್ತಾ ಇದ್ದಿದ್ದು 30 ಒಳಗಡೆ ನಿಮ್ಮದು ಫ್ಯಾಮ್ಲೀಸ್ನ ಕಂಪ್ಲೀಟ್ ಮಾಡ್ಕೋಬೇಕು, ರೈಟ್ ಏಜ್ ಅಂತ ಇರುತ್ತೆ, ಅದನ್ನು ಕ್ರಾಸ್ ಆಗಬಾರ್ದು ಅಂತ. ಈಗ ಸುಮಾರು ಜನ ಮಹಿಳೆಯರಿಗೆ ಇದರ ಅರಿವಿರಲ್ಲ. ಸೊ 35 ಆಗ್ತಿದ್ದಂಗೆ ಅಂಡಕೋಶದ ಕೆಲಸ ಕಮ್ಮಿ ಆಗ್ತಾ ಬರುತ್ತೆ. 40 ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ 10-20% ಆಗೋಗಿರುತ್ತೆ, ಅಷ್ಟೇ ಕೆಲಸ ಮಾಡ್ತಿರತ್ತೆ.
ಹ್ಮ್ ಹ್ಮ್
ಸೊ ಯಾರಾದ್ರೂ ಫ್ಯಾಮ್ಲೀಸ್ನ ಕಂಪ್ಲೀಟಾಗಿ ಮುಂದುವರಿತಾ ಇದ್ದರೆ ಅವರೊಂದು AMH ಅಂತ ಒಂದು ಟೆಸ್ಟ್ ಮಾಡಿಸ್ಕೋಬೇಕು.
ಹ್ಮ್ ಹ್ಮ್ ಇಲ್ಲಿ ಪರಿಪೂರ್ಣ ಆಫರ್ ಬಗ್ಗೆ ನೀವು ಇವತ್ತು ಡೀಟೇಲ್ ಆಗಿ ಹೇಳ್ತಾ ಇದ್ರಿ. ಈ ಡೋನರ್ ಎಗ್ ಕೂಡ ಮಾಡ್ಬೋದಾ ಪರಿಪೂರ್ಣ ಅಂಡರಲ್ಲಿ?
ಅದು ಇನ್ಕ್ಲೂಡೆಡ್ ಇದೆ.
ಓಕೆ, ಸೊ ಯಾವುದಕ್ಕೂ ಚಿಂತೆ ಪಡಬೇಕಾಗಿಲ್ಲ. ಲೈಕ್ ಫಿನಾನ್ಷಿಯಲ್ ಸಮಸ್ಯೆ ಇದ್ರೆ ನೇರವಾಗಿ ಬರ್ಬೋದು GarbhaGudi IVF centre ಅಲ್ಲಿ, ಅದಕ್ಕೆ ಒಂದು ಪರಿಹಾರ ಇದೆ ಅನ್ನೋದಾಗಿ. ಲೈಕ್ ಇವಾಗ ಟೇಕ್ ಹೋಮ್ ಮೆಸೇಜ್ ಅಂತ ಏನ್ ಕೊಡ್ತೀರಾ ಡಾಕ್ಟರ್? ಲೈಕ್ ಪರಿಪೂರ್ಣ ವರ್ಷದ ಕೊನೆಯಲ್ಲಿದ್ದೀವಿ ನಾವು.
ತುಂಬ ಜನ ಅವ್ರದ್ದು ಫ್ಯಾಮಿಲೀಸ್ದು ಅಕಸ್ಮಾತ್ IVF ಬೇಕು ಅಂದಾಗ ಡಿಸಿಷನ್ನ ತುಂಬ ಮುಂದೂಡ್ತಿರ್ತಾರೆ. ಸೊ ಮುಂದೂಡೋದ್ರಿಂದ ನಮ್ದು ಸಕ್ಸಸ್ ರೇಟು ಕಮ್ಮಿ ಆಗ್ತಾ ಬರುತ್ತೆ, ನಮ್ಮ ಏಜುನು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದು ತುಂಬ ಸುವರ್ಣಾವಕಾಶ ಇದು. ಸೊ ಆದಷ್ಟು ಬೇಗ ಬಂದು ನಿಮ್ಮದು ಪರಿಪೂರ್ಣ ಪ್ರೋಗ್ರಾಮಲ್ಲಿ ರಿಜಿಸ್ಟರ್ ಆಗಿ ಕಂಪ್ಲೀಟ್ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಹ್ಯಾಪಿ ಫ್ಯಾಮಿಲೀಸ್ನ 2026ಗೆ ಮುಂದುವರಿಯೋಣ ಅಂತ.
ಪರಿಪೂರ್ಣ ಯೋಜನೆ ಅಂದ ತಕ್ಷಣ ಸರ್ಪ್ರೈಸ್ ಆಗೋರಿದ್ದಾರೆ ಡಾಕ್ಟರ್, ಹೌದಾ ಈಗಲೂ ಕೂಡ ಈ ರೀತಿಯಾಗಿ medical assistance in a reasonable price ಅಥವಾ ಒಂದು ಫಂಡಿಂಗ್ ಮುಖಾಂತರವಾಗಿ ಸಿಗುತ್ತೆ ಅಂತ ನಮ್ಮ ಸರ್ಪ್ರೈಸಿಂಗ್ ಅಲ್ವಾ?
ಸರ್ಪ್ರೈಸು, ಶಾಕು, ಡೌಟು ಎಲ್ಲಾನು ಇದೆ. ಸೊ ಬಂದು ಅವ್ರು ಕಂಪ್ಲೀಟಾಗಿ ನಮ್ಮ ಹತ್ರ ಮಾತಾಡಿದಾಗ ಅವ್ರಿಗೆ ಗೊತ್ತಾಗತ್ತೆ ಇದರಲ್ಲಿ ಏನು ಹಿಡನ್ ಕ್ಲಾಸಸ್ ಇಲ್ಲ, ಇದರಲ್ಲಿ ಏನು ಹಿಡನ್ ಇಂಟೆನ್ಷನ್ಸ್ ಇಲ್ಲ, ತುಂಬಾ ಒಳ್ಳೆ ಇಂಟೆನ್ಷನ್, ಸೊಸೈಟಿಗೆ ಒಂದು ಕೊಡುಗೆ ಕೊಡಿಸ್ಕೋಸ್ಕರ ಮಾಡುತ್ತಾ ಇದ್ದಾರೆ, ಕಂಪ್ಲೀಟಾಗಿ ಪ್ಯೂರ್ ಇದೆ ಇವ್ರದ್ದು ಇಂಟೆನ್ಷನ್ ಅಂತ ತುಂಬಾ ಜನಕ್ಕೆ ಅರಿವಾಗ್ಬಿಟ್ಟು ಅದನ್ನ ಮುಂದುವರಿಸ್ತಾರೆ.
ಒಂದು ಗಮನದಲ್ಲಿ ಇಟ್ಕೊಳ್ಳೇಬೇಕು ಯಾರೇ ಟ್ರೀಟ್ಮೆಂಟ್ಗೆ ಬರೋದಾದ್ರೂ, ಇದೊಂದು ಯೋಚನೆ ನಿಮ್ಮ ತಲೆಯಲ್ಲಿ ಇರಲಿ ಅಂತ ಹೇಳುವಂತ ಮೆಸೇಜ್ ಏನಾದರೂ ಇದೆಯಾ ಡಾಕ್ಟರ್?
ಅದೇ ಹಸ್ಬೆಂಡ್ ವೈಫ್ ಇಬ್ರು ಬಂದು ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೊಂಡ್ರೆ ವೆರಿ ಇಂಪಾರ್ಟೆಂಟು. ಸುಮಾರು ಜನ ಬೆಟ್ಟು ತೋರಿಸ್ತಾ ಇರ್ತಾರೆ, ನಿನ್ನಿಂದ ಪ್ರಾಬ್ಲಮ್ ನನ್ನಿಂದ ಪ್ರಾಬ್ಲಮ್ ಅಂತ. ಸೊ ಇಬ್ರು ಬಂದು ಕಪಲ್ ಆಗಿ ಬಂದು ಟೆಸ್ಟ್ಗಳು ಮಾಡಿಸ್ಕೊಂಡು ಆದಷ್ಟು ಬೇಗ ಟೆಸ್ಟ್ಗಳನ್ನೆಲ್ಲ ಡಾಕ್ಟ್ರಿಗೆ ತೋರಿಸ್ಬಿಟ್ಟು ನಮ್ಗೆ ಯಾಕೆ ಆಗ್ತಿಲ್ಲ, ನೆಕ್ಸ್ಟ್ ಸ್ಟೆಪ್ ಏನು, ಬೇಗ ಮುಂದುವರೆದ್ರೆ ತುಂಬ ತುಂಬ ಇಂಪಾರ್ಟೆಂಟ್.
ಎಸ್ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ವಿವರವಾಗಿ ಸರಳವಾಗಿ ಪರಿಪೂರ್ಣ ಯೋಜನೆ ಮೂಲಕವಾಗಿ ಹೇಗೆ ಕುಟುಂಬದಲ್ಲೊಂದು ನಗು ಕಂಡುಕೋಬಹುದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
Thank you so much.
ಇದುವರೆಗೆ ನಮ್ಮ ಜೊತೆಗಿದ್ದಿದ್ದು ಡಾಕ್ಟರ್ ಆಶಾ ಎಸ್ ವಿಜಯ್. ನೇರ ಭೇಟಿಗಾಗಿರುವಂಥ ನಂಬರ್ ಹಾಗೆ ವಿಳಾಸವನ್ನ ನೋಟ್ ಮಾಡ್ಕೊಳ್ಳಿ. GarbhaGudi IVF centre Bengaluru, Hanumanthanagar, Jayanagar, Kalyananagar, Electronic City, Marathahalli, Nagarbhavi ಹಾಗೆ RMV extension, Yelahanka ಮತ್ತು ದಾವಣಗೆರೆ ಇಲ್ಲೆಲ್ಲ ಬ್ರಾಂಚಸ್ಗಳಿದ್ದಾವೆ. ದೂರವಾಣಿ ಸಂಖ್ಯೆ 9071234005, ವೆಬ್ಸೈಟ್ www.garbhagudi.com.